ಇಡೀ ವರ್ಲ್ಡಲ್ಲಿ ಫಸ್ಟ್ ಗುಹೆ ಒಳಗಡೆ ಟ್ರೈನ್ ಮಾಡಿದ್ದಂಥ ಮೊದಲನೇ ಗುಹೆ ಅಂದರೆ ಈ ಗುಹೆ ಅಂತ ನೋಡಿ. ಹಾಗೆಯೇ ಇದು ತುಂಬ ಮಿಲಿಯನ್ ವರ್ಷಗಟ್ಟಲೆ ಹಳೇ ಕೇವ್ ಇದು. ಈ ಕೇವ್ಸಲ್ಲಿ ಬೇಬಿ ಡ್ರ್ಯಾಗನ್ಸ್ ಇದಾವಂತೆ. ಕೇವ್ ಒಳಗಡೆ ಎಂಟ್ರಿ ಆದಾಗಿಂದನೂ ಒಂದೇ ಎಕ್ಸ್ಪ್ರೆಷನ್ ನಮ್ಮದು, ವಾವ್ ಏನಿದು ಹಿಂಗಿದೆ ಅಂತ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಎಲ್ರಿಗೂ welcome back to our YouTube channel. Hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಸಖತ್ತಾಗಿದ್ದೀವಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ನನ್ನ ಪರಿಚಯ ನಿಮಗೆಲ್ಲ, ನನ್ನ ಹೆಸರು ಲತಾ, ನಮ್ಮ ಬೇಬಿ ಯುಕ್ತಿ ಮ ಹಾಗೆ ನನ್ನ ಹಸ್ಬೆಂಡ್ ಮಲ್ಲಿಕಾರ್ಜುನ್. ನಾವಿರೋದು ಜರ್ಮನಿಯಲ್ಲಿ, ಅಲ್ಲಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ನೀವೇನಾದರೂ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಎಲ್ರಿಗೂ ಇವತ್ತಿನ ವ್ಲಾಗ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು slovenia ಟ್ರಿಪ್ನ ಎಪಿಸೋಡ್ ಮೂರನೇ ಎಪಿಸೋಡ್. ಸೊ ಈ ಎಪಿಸೋಡಲ್ಲಿ ನಾನು ಏನು ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ಇವಾಗ ನಾವು posojna ಅನ್ನೋ ಒಂದು ಏನು ಪ್ಲೇಸಿಗೆ ಬಂದಿದ್ದೀವಿ. ಇಲ್ಲಿ ಒಂದು posojna Caves ಇದ್ದಾವೆ. ಸೊ ಆ ಕೇವ್ಸ್ ನೋಡೋಕೆ ಹೋಗ್ತಾ ಇದ್ದೀವಿ. ವರ್ಲ್ಡ್ ಫೇಮಸ್ ಕೇವ್ಸ್ ಇದು, ತುಂಬ ವರ್ಲ್ಡ್ ರೆಕಾರ್ಡ್ನ ಹೋಲ್ಡ್ ಮಾಡುತ್ತೆ. ಅದೇನು ಅಂತ ಕೂಡ ನಾನು ಆನ್ the way ಹೋಗ್ತಾ ಹೇಳ್ತೀನಿ. ಹಾಗೆ ಇಲ್ಲಿಂದ ಒಂದು ಬ್ಯೂಟಿಫುಲ್ ಹಾಗೇನೆ ಅಂದರೆ ನೇಚರ್ದು ವಂಡರ್ ಅಂತಲೇ ಹೇಳ್ಬೋದು. ಆ ಥರ ಇರೋ ಒಂದು castle ಕೂಡ ನೋಡೋಕೆ ಹೋಗ್ತೀವಿ, ಪ್ರೆಡ್ಯಾಮಾ castle ಅಂತ. ಆ castle ಬಗ್ಗೆ ಕೂಡ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಈ ವಿಡಿಯೋನ ಯಾರು ಸ್ಕಿಪ್ ಮಾಡ್ದೇ ನೋಡಿ ಅಂತ ಹೇಳ್ತೀನಿ. ನಾವು ಇವಾಗಲೂ ಕೂಡ ಇನ್ನೂ Ljubljana ಸಿಟಿಯಲ್ಲೇ ಉಳ್ಕೊಂಡಿದ್ದೀವಿ. ಇವತ್ತು Ljubljana ಸಿಟಿಯಿಂದ ಇಲ್ಲಿಗೆ ಬಸ್ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲೇ ಬಂದ್ವಿ. ಸೊ ಇಲ್ಲಿಗೆ ಡೈಲಿ ಬಸ್ಗಳಿರ್ತವೆ, ಸಂಡೇ ಕೂಡ ಇರುತ್ತೆ. ಇಲ್ಲಾಂದರೆ ನೀವು ಪ್ರೈವೇಟ್ ಟೂರ್ ಕೂಡ ಬುಕ್ ಮಾಡ್ಕೊಂಡು ಬರ್ಬೋದು. ಅವರು ಬಸ್ಸಲ್ಲೇ ಕರ್ಕೊಂಬರ್ತಾರೆ, ಬಟ್ ಗೈಡೆಡ್ ಟೂರ್ ಇರುತ್ತೆ. ಸೊ ಇವಾಗ ನೋಡಿ, ಈ ಸಿಟಿನೂ ತುಂಬ ಚೆನ್ನಾಗಿದೆ. ಅಂದರೆ ಸ್ಮಾಲ್ ಟೌನ್ ಅಂತ ಹೇಳ್ತಾರೆ ಇದಕ್ಕೆ, ಫ್ರೆಡ್ ಅಂದರೆ posojna ಅನ್ನೋ ಊರಿಗೆ. ತುಂಬ ಚೆನ್ನಾಗಿದೆ, ಇದೊಂಥರ ಕೋಸ್ಟಲ್ ಏರಿಯಾ ಥರ. ಸೊ ಬನ್ನಿ ಇವಾಗ ನಡ್ಕೊಂಡು ಇಲ್ಲಿಂದ ಒಂದು ಒನ್ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ ನಡಿಬೇಕು. ಕೆಲವೊಂದು ಬಸ್ಸು ಡೈರೆಕ್ಟಾಗಿ ಅಲ್ಲೂ ಹೋಗ್ತವೆ, ಅಂದರೆ ಕೇವ್ಸ್ ಹತ್ರನೇ. ಡ್ರ್ಯಾಗನ್ಸ್ ಬಗ್ಗೆ ಎಲ್ಲರೂ ಕೇಳೇ ಇರ್ತೀರಾ, ಮೂವೀಸ್ ಮೂವೀಸಲ್ಲಿ, ಇಂಗ್ಲೀಷ್ ಮೂವೀಸಲ್ಲಿ, ತುಂಬ ಮೂವೀಸಲ್ಲಿ ನೋಡಿರ್ತೀರಾ ಡ್ರ್ಯಾಗನ್ಸ್ ಹೇಗಿರುತ್ತೆ ಅಂತೇಳಿ. ಬಟ್ ರಿಯಲ್ ಆಗಿ ಇದ್ವು ಅಂತ ಯಾರೂ ನಂಬಿರಲ್ಲ, ರಿಯಲ್ ಆಗಿ ಯಾರೂ ನೋಡೂ ಇರಲ್ಲ. ಸೊ ನಾವು ಕೂಡ ನೋಡಿಲ್ಲ. ಬಟ್ ಈ ಕೇವ್ಸಲ್ಲಿ ಬೇಬಿ ಡ್ರ್ಯಾಗನ್ಸ್ ಇದಾವಂತೆ, ಬೇಬಿ ಡ್ರ್ಯಾಗನ್ಸ್ ಇದಾವಂತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನೋಡೋಣ, ನಾವು ಅಲ್ಲಿ ಹೋಗ್ಬಿಟ್ಟು ಡೌಟ್ ಕ್ಲಾರಿಫೈ ಮಾಡ್ಕೊಳ್ಳೋಣ ಬನ್ನಿ, ಹೇಗಿರುತ್ತೆ ಅದು babydragons ಅಂತೇಳಿ.
ಈ ಕೇವ್ ಒಳಗಡೆ ಟ್ರೈನಲ್ಲಿ ಹೋಗ್ತಿದೀವಿ ನಾವು, ಹೋಗ್ಬೋದು ನಾವು. ಟ್ರೈನ್ ಟ್ರ್ಯಾಕ್ ಕೂಡ ಡಬಲ್ ಟ್ರ್ಯಾಕ್ ಇದೆ. ಸೊ ಇಡೀ ವರ್ಲ್ಡಲ್ಲಿ ಫಸ್ಟ್ ಅಂದರೆ ಯಾವುದೇ ಒಂದು ಗುಹೆ ಆಗಿರ್ಬೋದು, ಗುಹೆ ಒಳಗಡೆ ಟ್ರೈನ್ ಮಾಡಿದ್ದಂಥ ಮೊದಲನೇ ಗುಹೆ ಅಂದರೆ ಈ ಗುಹೆ ಅಂತ ನೋಡಿ. ಇದು ವರ್ಲ್ಡ್ ರೆಕಾರ್ಡ್ನ ಆ ಒಂದು ಏನು ಕ್ಯಾಟಗರಿಯಲ್ಲೂ ಕೂಡ ಇದು ವರ್ಲ್ಡ್ ರೆಕಾರ್ಡ್ ಹೋಲ್ಡ್ ಮಾಡುತ್ತೆ. ಅದೊಂದೇ ಅಲ್ಲ, ಇವಾಗ್ಲೂ till date longest train track ಇರೋದು ಗುಹೆ ಒಳಗೂ ಕೂಡ ಇದೇ ಕೇವ್ಸ್ದು. ಹಾಗೆಯೇ ಇದು ತುಂಬ ಮಿಲಿಯನ್ ವರ್ಷಗಟ್ಟಲೆ ಹಳೇ ಕೇವ್ ಇದು.
ಸೊ ಕೇವ್ ಹತ್ರ ಬಂದಾಗ ಇಲ್ಲಿ ಎಂಟ್ರೆನ್ಸ್ ಟಿಕೆಟ್ ತೊಗೊಳೋದಕ್ಕೆ ಟಿಕೆಟ್ ಆಫೀಸ್ ಎಲ್ಲ ಇದೆ, ಇಲ್ಲೇ ತೊಗೋಬೋದು ಅಥವಾ ನೀವು ಆನ್ಲೈನಲ್ಲಿ ಬೇಕಾದರೂ ಬುಕ್ ಮಾಡಿಕೊಂಡು ಬರ್ಬೋದು. ಇದರಲ್ಲಿ ಮೂರು ಥರ ಟಿಕೆಟ್ಗಳಿರುತ್ತೆ. ಒಂದು ವೈವಾರಿಯಂ ಅಂತ ಒಂದು ಅಕ್ವೇರಿಯಂದು ಎಕ್ಸಿಬಿಷನ್ ಥರ ಇದೆ. ಈ ವೈವಾರಿಯಂ ಇರೋದು ಕೂಡ ಈ ಕೇವ್ದು ಒಂದು ಭಾಗ. ಈ ವೈವಾರಿಯಂ ನೋಡ್ತಿರ್ಬೇಕಾದ್ರೆ ನಮಗೊಂದು ಐಡಿಯಾ ಬರುತ್ತೆ ಕೇವ್ ಹೇಗಿರ್ಬೋದು ಒಳಗಡೆ ಅಂತೇಳಿ. ನೋಡ್ತಿರ್ಬೋದು ನೀವಿಲ್ಲಿ. ಈ postojna cave system ಹಾಗೆ ಈ ವೈವಾರಿಯಮಲ್ಲಿ ನಾನ್ನೂರಕ್ಕಿಂತ ಹೆಚ್ಚು ಕತ್ತಲೆಯಲ್ಲಿ, ಅಂದರೆ ಈ ಕ ಏನು ಡಾರ್ಕ್ನೆಸ್ಸಲ್ಲಿ ಬೆಳೆಯೋ ಅನಿಮಲ್ಸು ಅನಿಮಲ್ ಸ್ಪೀಶೀಸ್ ಇದೆ ಅಂತೆ. ಸೊ ಇದು ಕೂಡ ಒಂದು ವರ್ಲ್ಡ್ ರೆಕಾರ್ಡ್. ಯಾಕಂದರೆ ಯಾವ ಗುಹೆ ಅಥವಾ ಯಾವುದೇ ಏನು ಕೇವಲ್ಲೂ ಈ ಥರ ನಾನ್ನೂರಕ್ಕಿಂತ ಹೆಚ್ಚು ಅನಿಮಲ್ಸ್ ಇಲ್ವಂತೆ. ಆ ನಾನ್ನೂರಕ್ಕಿಂತ ಹೆಚ್ಚು ಅನಿಮಲಲ್ಲಿ ಈ babydragons ಕೂಡ ಒಂದು ಥರದ ಅನಿಮಲ್. ಇದ್ರ ಹೆಸರು ಒಲ್ಮ್ ಅಂತ, ಅಂದರೆ ಒಲ್ಮ್ ಅಂತಲೂ ಹೇಳ್ತಾರೆ. ಇದ್ರದ್ದು ಸೈಂಟಿಫಿಕ್ ನೇಮು ಪ್ರೋಟಿಯಸ್ ಅಂತೇಳಿ. ಇದಕ್ಕೆ ಯಾಕೆ babydragon ಅಂತಾರೆ ಅಂದರೆ, ಇದನ್ನು ಫಸ್ಟು ನೋಡಿದಾಗ ಏನು ಇದ್ದಿದ್ರಲ್ಲ ಇಲ್ಲಿ ಜನ, ಅವರು ಒಂದು ಒಬ್ಬ ರೈಟರ್ ಕೂಡ ಅವರು ಒಂದು ಆರ್ಟಿಕಲಲ್ಲಿ babydragon ಅಂತೇಳಿ ಮೆನ್ಷನ್ ಮಾಡಿದ್ರಂತೆ. ಸೊ ಅವಾಗಿಂದ ಇವು babydragon ಅಂತ ಫೇಮಸ್ಸು. ಈ ಬೇಬಿ ಡ್ರ್ಯಾಗನ್ಗೆ ಕಣ್ಣೇ ಇರಲ್ಲ ನೋಡಿ. ಹೌದು, ಇದ್ರದ್ದು ಸ್ಕಿನ್ ತುಂಬ ತಿನ್ನಾಗಿರುತ್ತೆ. ಎರಡು ಮುಂದ್ಗಡೆ ಎರಡು ಕೈ, ಹಾಗೆ ಎರಡು ಕಾಲು. ಕೈಗಳಲ್ಲಿ ಒಂದು ಮೂರು ಡಿಜಿಟ್ ಅಂದರೆ ಮೂರು ಫಿಂಗರ್ ಥರ ಇರುತ್ತೆ, ಕಾಲುಗಳಲ್ಲಿ ಎರಡು ಫಿಂಗರ್ ಥರ ಇರುತ್ತಂತೆ. ಅದ್ರ ಜೊತೆಗೆ ಕಣ್ಣು ಅಂಡರ್ ಡೆವಲಪ್ಡ್ ಇವಕ್ಕೆ, ಅಂದರೆ ಕಣ್ಣು ಇರೋದೇ ಇಲ್ಲ. ಯಾಕೆಂದರೆ ಇವು ಕತ್ತಲಲ್ಲೇ ಜೀವಿಸೋದ್ರಿಂದ ಇವಕ್ಕೆ ಕಣ್ಣು ನೆಸೆಸಿಟಿ ಇಲ್ಲ, ಹಾಗಾಗಿ ಇವಕ್ಕೆ ಕಣ್ಣು ಡೆವಲಪ್ ಆಗಿಲ್ಲ. ಸ್ಕಿನ್ನು ಮತ್ತು ಸ್ಮೆಲ್ ನೋಡೋ ಸೆನ್ಸಸ್ಸು ತುಂಬ ಸ್ಟ್ರಾಂಗ್ ಆಗಿರುತ್ತಂತೆ. ಈವನ್ ಎಂಥ ಸ್ಮಾಲ್ ಅನಿಮಲ್ದು ಕೂಡ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ನ ಸೆನ್ಸ್ ಮಾಡಿಕೊಂಡು ಅವು ಎಲ್ಲಿದ್ದಾವೆ ಅಂತೇಳಿ ಕ್ಯಾಚ್ ಮಾಡ್ತಾವಂತೆ ಇವು.
ಟೋಟಲಾಗಿ ಮ್ಯಾಕ್ಸಿಮಮ್ ಹಂಡ್ರೆಡ್ ಇಯರ್ಸ್ವರೆಗೂ ಬದುಕ್ತಾವಂತೆ. ಹತ್ತು ವರ್ಷ ಫುಡ್ಡೇ ಇರಲ್ಲ, ಬೇಕಾಗಿಲ್ಲ ಅಂತ ನೋಡಿ ಇವಕ್ಕೆ ಹತ್ತು ವರ್ಷದವರೆಗೂ. ಅಂದರೆ ಅವು ಬದುಕಿರೋ ತನಕ ಹತ್ತು ಸರಿ ಫುಡ್ ಕೊಟ್ಟರೆ ಸಾಕು, ಹತ್ತು ವರ್ಷಕ್ಕೊಂದೊಂದು ಸರಿ ಹಂಗಿದ್ರೂ ಬದುಕ್ತಾವಂತೆ. ಸೊ ಇವು ಫುಡ್ಡು ಏನು ಸಿಕ್ಕಿಲ್ದಿರುವಾಗ ಅಂದರೆ ಎನರ್ಜಿನ ಮೇಂಟೈನ್ ಮಾಡಬೇಕಲ್ಲ, ಸೊ ಅಪ್ ಟು ಸೆವೆನ್ ಇಯರ್ಸ್ವರೆಗೂ ಮೂವೇ ಆಗಲ್ವಂತೆ. ಒಂದು ಕಡೆ ಒಂದು ಫೇವ್ರೆಟ್ ಸ್ಪಾಟ್ ಅಂತೇಳಿ ಹಿಡ್ಕೊಂಬಿಟ್ರೆ ಅಲ್ಲೇ ಬಿಗಿಯಾಗಿ ಕುತ್ಕೊಂಡ್ಬಿಟ್ಟಿರ್ತಾವಂತೆ. ಸೈಂಟಿಸ್ಟ್ಗೆ ದೊಡ್ಡ ತಲೆನೋವಾಗಿದ್ದು ಅಂದರೆ ಇವು ರೀಪ್ರೊಡಕ್ಷನ್ ಹೇಗೆ ಮಾಡ್ತವೆ ಅಂತೇಳಿ. ಯಾಕೆ ಅಂದರೆ ಇವು ತುಂಬ ಕತ್ಲೆಯಲ್ಲಿ, ತುಂಬ ಏನು ಕೇವ್ಸಲ್ಲಿ ಅಂಡರ್ಗ್ರೌಂಡ್ ಥರ ಪ್ಲೇಸಲ್ಲಿ ಮಾತ್ರ ಬದುಕ್ತಿದ್ದಿದ್ದು. ಹಾಗಾಗಿ ಇದ್ರ ಬಗ್ಗೆ ಏನು ತಿಳ್ಕೊಳ್ಳೋಕ್ಕೆ ಸೈಂಟಿಸ್ಟ್ಸ್ಗೆ ಚಾನ್ಸಸ್ ಸಿಕ್ಕಿರಲಿಲ್ಲ. ಆದರೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಚಾನ್ಸ್ ಸಿಕ್ತು. ಯಾಕೆಂದರೆ ಕೇರ್ ಟೇಕರ್ಸ್ ಎಲ್ಲ ದಿನ ಕೇರ್ ಅಂದರೆ ಅವಕ್ಕೆ ಕೇರ್ ಮಾಡ್ತಿರ್ಬೇಕಾದ್ರೆ ಒಂದು ಎಗ್ ನೋಡಿದ್ರಂತೆ. ಸೊ ಅದಾದಮೇಲೆ ಎಗ್ ನೋಡಿಬಿಟ್ಟು ಸೈಂಟಿಸ್ಟ್ಸ್ ಎಲ್ಲ ಬಂದು ಅದನ್ನು ಫುಲ್ಲು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ ಆ ಥರ ಒಂದು ಟ್ವೆಂಟಿ ಒನ್ ಎಗ್ಸು ಇದ್ವಂತೆ. ಸೊ ಅವು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಕೂಡ ಮರಿಯಾಗಿದ್ದಾವೆ.
ಇಪ್ಪತ್ತೊಂದು ಎಗ್ಸ್.
ಸೊ ಅದರಿಂದನೇ ಗೊತ್ತಾಗಿದ್ದು. ಹೆಸರಿಗೆ ಮಾತ್ರ ಬೇಬಿ ಡ್ರ್ಯಾಗನ್ಸ್ ಇವು. ಸೂರ್ಯನ ಬೆಳಕಿಗೆ ಸುಟ್ಟು ಬೂದಿಯಾಗಿ ಹೋಗ್ಬಿಡ್ತಾವಂತೆ. ಟೆನ್ ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಕಾನ್ಸ್ಟೆಂಟಾಗಿ ಮೇಂಟೈನ್ ಆಗಬೇಕು. ಹಾಗೆ ತುಂಬ ಅಂದರೆ ತುಂಬ ಕತ್ಲಿರಬೇಕು ಇವು ಬದುಕೋದಿಕ್ಕೆ. ವೈವಾರಿಯಂ ನೋಡಿಕೊಂಡು ಹೊರಗೆ ಬಂದ್ವಿ. ಇವಾಗ ನೀವು ನೋಡ್ತಿರೋದು postojna ಮೇನ್ ಕೇವ್ದು ಎಂಟ್ರೆನ್ಸು. ಸೊ ಇಲ್ಲಿ ಹೋಗ್ಬಿಟ್ಟು ನಾವು ನೆಕ್ಸ್ಟು ಟ್ರೈನ್ ರೈಡ್ಗೆ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ನೋಡಿ, ಈ ಪ್ಯಾಸೇಜ್ ಕೂಡ two million years old passage ಅಂತೆ. ಹಾಗೆ ನೀವು ಅನ್ಕೊತಿರ್ಬೋದು ಇಷ್ಟು ದೊಡ್ಡ ಟ್ರೈನ್ ಹೇಗೆ ಮಾಡೋಕ್ಕೆ ಸಾಧ್ಯ ಇಲ್ಲಿ ಅಂತೇಳಿ. ಈ ಕೇವ್ಸ್ ಎಲ್ಲ ಆಲ್ಮೋಸ್ಟ್ ಹಾರಿಸಾಂಟಲ್ ಆಗಿರ್ತವೆ, ಅಂದರೆ ಸಡನ್ನ ಡೀಪಾಗಿ ಕೆಳಗೆ ಹೋಗ್ತಿರಲ್ಲ, ಒಂದು ಸೇಮ್ ಲೆವೆಲಲ್ಲಿ ಒಳಗಡೆ ಹೋಗ್ತಾ ಇರ್ತವೆ. ಸೊ ಹಾಗಾಗಿ ಈ ಕೇವಲ್ಲಿ ಪರ್ಟಿಕ್ಯುಲರಾಗಿ postojna ಕೇವಲ್ಲಿ ಟ್ರೈನ್ ಟ್ರ್ಯಾಕ್ ಇದನ್ನೆಲ್ಲ ಬಿಲ್ಡ್ ಮಾಡೋದಕ್ಕೆ ಈಸಿ ಆಯಿತು ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿದ್ದೀರಾ ಪ್ರಪಂಚದ ಏಕಮಾತ್ರ double track train, cavetrain. ನಮ್ಮ ಟ್ರೈನ್ ಜರ್ನಿ ಸ್ಟಾರ್ಟ್ ಆಗಿ ಒಂದು ಎರಡು ಮೂರು ನಿಮಿಷದವರೆಗೂ ಈ ಥರನೇ ಒಂದು ಸುರಂಗ ಥರನೇ ಇತ್ತು. ಎಲ್ಲೂ ಆ ಕಡೆ ಈ ಕಡೆ ಕೈ ಮಿಸ್ಕೊಡೋದಿರಲಿ, ಸ್ವಲ್ಪ ಕತ್ತನ್ನ ಸ್ಟ್ರೈಟ್ ಮಾಡಿದ್ರೂ ತಲೆಗೆ ಬಡ್ದ್ಬಿಡ್ತಿತ್ತು. ಸೊ ಆ ಥರ ಇತ್ತು.
ಆಮೇಲೆ ಸಡನ್ನಾಗಿ ಈ ಥರ ಸ್ವಲ್ಪ ವೈಡ್ ಏರಿಯಾ, ಹಾಗೆಯೇ ಏನೇನೋ ವಿಚಿತ್ರ ಫಾರ್ಮೇಷನ್ ಇರೋ ಬಂಡೆಗಳ ಥರ ಎಲ್ಲ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ನೋಡಿ ಇನ್ನೂ ಒಂದು ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಅನ್ನೋ ಥರ ಈ ಗುಹೆ ನಮ್ಮನ್ನ ಏನು ಒಂದೊಂಥರ ಗಾಬರಿನೇ ಪಡಿಸ್ತಿತ್ತು ಒಂದೊಂದ್ಸರಿ. ಯಾಕೆ ಅಂದರೆ ಸಡನ್ನಾಗಿ ಬಂಡೆಗಳು ಹಿಂಗೇನೆ ಬರ್ತಿತ್ತು. ನಾವು ಏನಾದರೂ ಸ್ವಲ್ಪ ಕ್ಯಾಮ್ರಾ ಕೊಡು, ಫೋನ್ ಕೊಡು ಅಂತ ಹಿಂದೆ ಮುಂದೆ ತಿರ್ಕೊಂಡು ಕೈಗೆ ಮೇಲೆತ್ತಿದ್ವಿ ಅಂದರೆ ಮುಗೀತು ಅಂತಲೇ ಕತೆ, ಫ್ರ್ಯಾಕ್ಚರ್ ಮಾಡ್ಕೊಳ್ಳೋದೇ ಗ್ಯಾರಂಟಿ. ಸೊ ಮುಂಚೆನೇ ಎಲ್ಲ ನಮಗೆ ಹೇಳಿದರು, ಅಂದರೆ ಕೂತ್ಕೊಂಡಾಗ ಹಂಗೆ ಸ್ಟಿಫಾಗಿ ಕೂತಿರಬೇಕು, ಜಾಸ್ತಿ ಅಲ್ಲಿ ಇಲ್ಲಿ ಅಲ್ಲಾಡಬಾರ್ದು ಅಂತೇಳಿ. ಸೊ ನಾವು ಆದಷ್ಟು ಹುಷಾರಾಗೆ ಕೂತಿದ್ವಿ. ಒಂದು ಸಿಟಿ ಅಥವಾ ಹೊರಗಡೆ ಒಂದು ಏರಿಯಾದಲ್ಲಿ ಹೆಂಗೆ ಟ್ರೈನ್ ಇರುತ್ತೆ, ಟ್ರೈನ್ ಟ್ರ್ಯಾಕ್ ಇರುತ್ತೋ, ಅಂಡರ್ ಪಾಸು, ಬ್ರಿಡ್ಜ್ ಮೇಲೆ ಹೋಗೋದು ಎಲ್ಲ ಥರನೂ ಇತ್ತು ನೋಡಿ ಈ ಗುಹೆ ಒಳಗಡೆ ಇರೋ ಟ್ರೈನ್ ಟ್ರ್ಯಾಕಲ್ಲೂ. ಇವಾಗ ನೀವು ನೋಡ್ತಿರೋದೇ ಸೂಪರ್ ಶಾಕಿಂಗ್ ಟ್ವಿಸ್ಟ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಇಲ್ಲಿವರೆಗೂ ಲೈಟ್ಸ್ ಇದ್ದಾವೆ ಎಲ್ಲ, ನಾವು ಆನ್ the ವೇನಲ್ಲಿ ಬಂದಿದ್ದೆಲ್ಲ ಕಡೆನೂ. ನನಗೆ ಈ ಶಾಂಡಿಲೈರ್ ನೋಡೋವರೆಗೂ ಲೈಟ್ಸ್ ಇರೋದೇ ಫ್ಲ್ಯಾಶ್ ಆಗಿರಲಿಲ್ಲ. ಈ ಕೇವ್ ಸಿಸ್ಟಮ್ ಬಂದ್ಬಿಟ್ಟು ಟೋಟಲ್ ಆಗಿ ಟ್ವೆಂಟಿ ಫೈವ್ ಕಿಲೋಮೀಟರ್ ಅಷ್ಟು ದೂರನ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಆದರೆ ಟೂರಿಸ್ಟ್ಸ್ಗಳಿಗೆ ನೋಡೋದಕ್ಕೆ ಅಂತ ಮಾಡಿರೋದು ಮಾತ್ರ ಫೈವ್ ಕಿಲೋಮೀಟರ್ಸ್ ಟೋಟಲ್ ಆಗಿ. ಅಂದರೆ ಅದರಲ್ಲಿ three point five to three point seven kilometre train ರೈಡಲ್ಲಿ around ten to twelve minutes ಆಗುತ್ತೆ. ಅದಾದಮೇಲೆ ಟ್ರೈನ್ ರೈಡು ಮುಗಿದ ಮೇಲೆ ಕೆಳಗಿಳಿಸ್ತಾರೆ. ಅಲ್ಲಿಂದ ಒಂದು ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ನಾವು ನಡ್ಕೊಂಡು ಎಕ್ಸ್ಪ್ಲೋರ್ ಮಾಡೋದಿದೆ. ಉಳಿದಿರೋ ಕೇವ್ನ ಯಾಕೆ ಟೂರಿಸ್ಟ್ಸ್ಗೆ ಅಂದರೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಲೋ ಮಾಡಲ್ಲ ಅಂತೇಳಿ, ಯಾಕೆಂದರೆ ಇಲ್ಲಿ ಡಾರ್ಕಲ್ಲಿ ಕತ್ಲೆಯಲ್ಲಿ ಇರೋ ತುಂಬ ಅಂದರೆ ಅನಿಮಲ್ಸು ಇದಾವಂತೆ ಈ ಗುಹೆಯಲ್ಲಿ. ಸೊ ಅದರಿಂದ ಅಂದರೆ ಈಗ ನಾವು ಜನ ಹೋಗ್ಬೇಕು ಅಂದರೆ ಲೈಟೆಲ್ಲ ಹಾಕ್ಲೇಬೇಕಾಗತ್ತೆ. ಅದರಿಂದ ಅವಕ್ಕೂ ಕೂಡ ತೊಂದರೆ, ನಮಗೂ ಕೂಡ ತೊಂದರೆ. ಸೊ ಹಾಗಾಗಿ ಈ ಕಡೆ ನಾವು ಗುಹೆನೂ ನೋಡ್ದಂಗೆ ಆಗಿರಬೇಕು, ಸೊ ಆ ಜೀವಿಗಳಿಗೂ ಏನೂ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಇದಿಷ್ಟನ್ನು ಮಾತ್ರ ಟೂರಿಸ್ಟ್ಸ್ಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಲೋ ಮಾಡ್ತಾರೆ. ಈ ಕೇವ್ ಸಿಸ್ಟಮ್ಮು ಪಿವ್ಕಾ ಅನ್ನೋ ಒಂದು ನದಿ, ಅದು ಅಂಡರ್ಗ್ರೌಂಡ್ ನದಿ, ಅದು ಹರ್ಕೊಂಡು ಹೋಗ್ಬಿಟ್ಟು ಕೊರೆದು ಆಗಿರೋ ಅಂಥದ್ದು. ಅದು ತುಂಬ ಮಿಲಿಯನ್ಸ್ ಆಫ್ ಇಯರ್ಸಿಂದ ಆ ನದಿ ಹರಿದು ಕೊರೆದು ಈ ಥರ ಆಗಿರೋದು. ಇದರಲ್ಲಿ ಲೈಮ್ ಸ್ಟೋನ್ಸ್ ಮತ್ತು ಡೋಲೋಮೈಟ್ಸ್ ಎರಡು ಥರ ಸ್ಟೋನ್ಸಿಂದ ಆಗಿದೆ ಇದು.
ಸೊ ಫೈನಲಿ ನಾವು ಎಂಡ್ ಪಾಯಿಂಟಿಗೆ ಬಂದ್ವಿ. ಇದು ನಮ್ಮ ಸ್ಟಾಪು. ಇಲ್ಲಿಂದ ವಾಕಿಂಗ್ ಟೂರ್ ಸ್ಟಾರ್ಟ್ ಆಗುತ್ತೆ.
ಸೊ ಇವಾಗ ಟ್ರೈನ್ ರೈಡ್ ಮುಗೀತು, ಕೆಳಗಿಳಿಸಿದ್ರು ನಮ್ಮನ್ನ. ಇಲ್ಲೆಲ್ಲ ವಾಕ್ ಮಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ಬೋದು. ಕೇವ್ ಒಳಗಡೆ ಎಂಟ್ರಿ ಆದಾಗಿಂದನೂ ಒಂದೇ ಎಕ್ಸ್ಪ್ರೆಷನ್ ನಮ್ಮದು, ವಾವ್ ಏನಿದು ಹಿಂಗಿದೆ ಅಂತ. ಅದು ಬಿಟ್ರೆ ಬೇರೆ ಏನು ಮಾತಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಇದು ನ್ಯಾಚುರಲ್ ವಂಡರ್ ಅಂತ ಹೇಳ್ತಾರೆ ಇದನ್ನ. ಅದು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಅನಿಸ್ತಿದೆ ಇಲ್ಲಿ ಬಂದಮೇಲೆ. ಇದು ಹಾಫ್ ಮಿಲಿಯನ್ ಇಯರ್ ಹಳೇದು, ಅವಾಗಿಂದ ಆಗಿರೋದಂತೆ. ಹಂಡ್ರೆಡ್ ಇಯರ್ಸ್ಗೆ ಒಂದೊಂದು ಸೆಂಟಿಮೀಟರ್ ಗ್ರೋ ಆಗುತ್ತಂತ ಅಷ್ಟೇ ಇದು. ಬನ್ನಿ ಇವಾಗ ನಡ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಹೇಗಿದೆ ಅಂತೇಳಿ ನೋಡೋಣ.
ನೀವಿಲ್ಲಿ ನೋಡ್ತಿರೋ ಹಾಗೆ ಇಲ್ಲಿ ನಡ್ಕೊಂಡು ಹೋಗೋ ದಾರಿ ಕೂಡ ತುಂಬ ಈಸಿ ಇದೆ. ಟೂರಿಸ್ಟ್ಸ್ಗೆ ಅಂತಲೇ ಈ ಥರ ನೀಟಾಗಿ ಬ್ರಿಡ್ಜ್ ಎಲ್ಲ ಮಾಡಿಬಿಟ್ಟು ಸಿಮೆಂಟ್ದು ರೋಡ್ ಥರ ಮಾಡಿದ್ದಾರೆ. ಸೊ ನಡ್ಕೊಂಡು ಹೋಗೋಕ್ಕೆ ಯಾವುದೇ ತೊಂದರೆ ಆಗಲ್ಲ. ಆದರೆ ಯಾವಾಗಲೂ ಕಂಟಿನ್ಯೂಸ್ ಆಗಿ ನೀರು ಡಿಪ್ ಆಗ್ತಾ ಇರುತ್ತೆ. ಕೆಳಗಡೆಯಿಂದನೂ ಸ್ವಲ್ಪ ನೀರಿರುತ್ತೆ, ಮೇಲ್ಗಡೆಯಿಂದನೂ ಹನಿ ಹನಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಸಿ ಹಸಿ ಇದ್ದೇ ಇರುತ್ತೆ, ಆದರೆ ಎಲ್ಲೂ ಜಾರೋದಿಲ್ಲ.
ನೋಡಿ, ನಾಗರಾವ್ ಕೆತ್ತಿರ್ತಾರಲ್ಲ ನಾಗರ ಕಲ್ಲು ಅಂತ, ಆ ಥರ ಆಗ್ಬಿಟ್ಟಿದೆ ಶೇಪ್ ಇಲ್ಲೆಲ್ಲ ಅಲ್ಲಲ್ಲಲ್ಲಿ. ನೀವು ಯಾವುದೇ ಟೈಮಲ್ಲಿ ಬಂದರೂ, ಯಾವ ಸೀಸನಲ್ಲಿ ಬಂದ್ರೂ ಇದು ಈ ಕೇವ್ ಒಳಗಡೆ ಟೆಂಪ್ರೇಚರ್ ಟೆನ್ ಡಿಗ್ರಿ ಸೆಲ್ಸಿಯಸ್ಸೇ ಇರುತ್ತೆ ಯಾವಾಗ್ಲೂ. ಅದ್ರ ಜೊತೆಗೆ ಇದು ನೀರು ಬೇರೆ ಜಿನುಗ್ತಾ ಇರೋದ್ರಿಂದ ಹ್ಯುಮಿಡಿಟಿ ಇದೆಲ್ಲ ಎಲ್ಲ ಏನೇನೋ ಫ್ಯಾಕ್ಟರ್ಸ್ ಎಲ್ಲ ಸೇರಿಕೊಂಡು ತುಂಬಾ ಇನ್ನೂ ಕಮ್ಮಿ ಇರೋ ಥರ ಫೀಲ್ ಆಗುತ್ತೆ. ಬಟ್ ಆ್ಯಕ್ಚುಲಿ ಟೆನ್ ಡಿಗ್ರಿ ಇರುತ್ತೆ ಯಾವ ಸೀಸನ್, ವಿಂಟರ್ ಆದ್ರೂ ಅಷ್ಟೇ, ಸಮ್ಮರ್ ಆದ್ರೂ ಅಷ್ಟೇ. ಸೊ ಒಳಗಡೆ ಬರಬೇಕಾದ್ರೆ ಸ್ವಲ್ಪ ಪ್ಯಾಕ್ ಮಾಡಿಕೊಂಡು ಜಾಕೆಟ್ ಎಲ್ಲ ಹಾಕೊಂಡು ಬರ್ಬೋದು. ಇಲ್ಲ ನೀವು ಇನ್ ಕೇಸ್ ಬಂದ್ರೂ ಏನು ಜಾಕೆಟ್ ಎಲ್ಲ ತೊಗೊಳ್ಳೋದು ಮರ್ತಿದ್ದೀರಾ ಅಂದರೆ ಇಲ್ಲಿ ರೆಂಟ್ ಕೂಡ ಇರುತ್ತೆ. ಸೊ ತಗೊಂಡು ಹಾಕ್ಕೊಂಡು ಒಳಗೆ ಬರ್ಬೋದು.
ನೀವು ಹಾಗೆ ಇಲ್ಲಿ ಗಮನ ಕೊಟ್ಟು ನೋಡಿದ್ರೆ ನಿಮಗೆ ಕಾಣಿಸುತ್ತೆ, ಮೇಲ್ಗಡೆಯಿಂದ ಒಂದಿಷ್ಟು ಬಂಡೆಗಳು ಕೆಳಗೆ ಬಂದಿದ್ದಾವೆ, ಕೆಳಗಡೆಯಿಂದ ಒಂದಿಷ್ಟು ಮೇಲೆ ಸ್ಟ್ರೈಟಾಗಿ ಹೋಗಿದ್ದಾವೆ. ಸೊ ಈ ಗುಹೆಗಳು ಮೇನ್ ಫಾರ್ಮ್ ಆಗಿರೋದು ಇವೆರಡೇ ಟೈಪ್ಸಲ್ಲಿ. ಕೆಳಗಡೆಯಿಂದ ಹೋಗಿರೋದಕ್ಕೆ ಸ್ಟಾಲಗ್ಮೈಟ್ಸ್ ಅಂತಾರೆ, ಮೇಲ್ಗಡೆಯಿಂದ ಬಂದಿರೋದಕ್ಕೆ ಸ್ಟಾಲಕ್ಟೈಟ್ಸ್ ಅಂತ ಹೇಳ್ತಾರೆ.
ಇವಾಗ ನಾವು ನಡ್ಕೊಂಡು ಹೋಗ್ತಿರೋ ಈ ಬ್ರಿಡ್ಜ್ ಕೂಡ ಒಂದು ಹೈಲೈಟ್. ಯಾಕೆಂದರೆ ಇದನ್ನು ವರ್ಲ್ಡ್ ವಾರ್ ಟೂ ಟೈಮಲ್ಲಿ ರಷ್ಯನ್ ಪ್ರಿಸನರ್ಸಿಂದ ಕಟ್ಸಿದ್ರಂತೆ ಈ ಬ್ರಿಡ್ಜ್ನ. ಈ ಬ್ರಿಡ್ಜ್ ಅಕ್ಕಪಕ್ಕ ಇರೋ ಎರಡು ಗುಹೆ, ಸಣ್ಣ ಗುಹೆಗಳನ್ನ ಕನೆಕ್ಟ್ ಮಾಡುತ್ತೆ. ಅವು ಫ್ಲೋರಿಂದ ಕನೆಕ್ಟ್ ಇದ್ರೂ ನಾವು ಮೇಲ್ಗಡೆಯಿಂದ ಕನೆಕ್ಟ್ ಇರೋದಿಲ್ಲ. ಸೊ ಹಾಗಾಗಿ ಈ ಬ್ರಿಡ್ಜ್ನ ಕಟ್ಬಿಟ್ಟು ಎರಡು ಗುಹೆನ ಕನೆಕ್ಟ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ತಿರ್ಬೋದು ಯಾವ್ಯಾವ ಕಲರ್ಸಲ್ಲಿ ಬಂಡೆಗಳಿದಾವೆ ಅಂತೇಳಿ. ಸೊ ನೀರು ಡಿಪ್ ಆಗಿ ಆಗಿ ಬೇರೆ ಬೇರೆ ಥರ ಏನು ಮೆಟಲ್ಸು ಮಿನರಲ್ಸ್ ಇರೋ ಕಲ್ಲುಗಳು ಬೇರೆ ಬೇರೆ ಕಲರ್ಸಲ್ಲಿ ಈ ಥರ ಆಗಿದ್ದಾವೆ. ಈ ಗುಹೆಯಲ್ಲಿ ಬರೀ ಲೈಮ್ ಸ್ಟೋನ್ಸ್ ಹಾಗೆ ಡೋಲೋಮೈಟ್ಸ್ ಅಷ್ಟೇ ಅಲ್ಲ, ಇನ್ನು ಬೇರೆ ಬೇರೆ ಮಿನರಲ್ಸ್ ಇರೋ ಥರ ಸ್ಟೋನ್ಗಳು ಇದ್ದಾವೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಆಫ್ ಇಂಟ್ರೆಸ್ಟು ಈಗ ನೀವು ನೋಡ್ತಿದ್ದೀರಾ ನೋಡಿ, ಇದು ಮದುವೆಯಲ್ಲಿ ಮೋಸ್ಟ್ಲಿ ಡೆಕೋರೇಷನ್ ಮೇಲ್ಗಡೆಯಿಂದ ಎಲ್ಲ ಹಾಕಿ ಮಾಡ್ತಾರಲ್ಲ, ಅದು ಇದರಿಂದನೇ ಇನ್ಸ್ಪೈರ್ ಆಗಿದ್ರು ಅನ್ಸುತ್ತೆ, ಆ ಥರ ಇದೆ. ಇದಕ್ಕೆ ಪರ್ಲ್ಸ್ ಅಂತಲೂ ಅಂತಾರೆ, ಹಾಗೆ ಸ್ಪಗೆಟಿ ಅಂತ ಕೂಡ ಅಂತಾರೆ. ಯಾಕಂದರೆ ಏನು ಸ್ಪಗೆಟಿ ನೂಡಲ್ಸ್ ತಿಂತೀವಲ್ಲ ನಾವು, ಉದ್ದುದ್ದ ಉದ್ದುದ್ದ ಇರುತ್ತಲ್ಲ, ಆ ಥರ ಮೇಲೆ ಸೀಲಿಂಗಿಂದ ಬಂದಿದ್ದಾವೆ ಇವು. ಅದಕ್ಕೆ ಇಲ್ಲಿ ನೋಡಿ ನೀರು ಡಿಪ್ ಆಗಿ ಆಗಿ ಯಾವ್ಯಾವ ಥರ ಫಾರ್ಮೇಷನ್ಸ್ ಆಗಿದೆ ಅಂತೇಳಿ. ಸೊ ಈ ನೀರು ಡಿಪ್ ಆಗ್ತಿರೋದನ್ನು ನೀವು ಇಲ್ಲಿ ವಿಟ್ನೆಸ್ ಮಾಡ್ಬೋದು. ಇದು ನೋಡಿ, ಇಲ್ಲಿ ಹೋಗ್ತಿರ್ಬೇಕಾದ್ರೆ ನಮಗೆ ಮೇಲ್ಕೋಟೆದು ಆ ಬಾಗಿಲು ಇದೆ ಅಲ್ಲ, ಆ ಥರ ನ್ಯಾಚುರಲ್ ಆಗಿ ಆಗಿರೋ ಥರ ಅನಿಸ್ತು ಇದನ್ನ ನೋಡಿ. ಇವಾಗ ನಾವಿರೋದು lowest part of the cave, ಅಂದರೆ ಒನ್ ಟ್ವೆಂಟಿ ಮೀಟರ್ ಡೆಪ್ತಲ್ಲಿ ಇದ್ದೀವಿ. ಇಲ್ಲಿಂದ ನಾವು ನಿಂತ್ಕೊಂಡು ನೋಡಿ ಸುತ್ತ ಎಲ್ಲ ಕಡೆ ನೋಡಿದ್ರು ನಾವು ನ ಹೇಗೆ ನಡ್ಕೊಂಡು ಬಂದ್ವಲ್ಲ ಮೇಲಿಂದ ಅದೆಲ್ಲ ಕಾಣಿಸ್ತಿದೆ. ಈ ರಷ್ಯನ್ ಪ್ರಿಸ್ನರ್ಸ್ ಕಟ್ಟಿರೋ ಬ್ರಿಡ್ಜ್ ಕೂಡ ಎಷ್ಟು ನೀಟಾಗಿ ಕಾಣಿಸ್ತಿದೆ ಇಲ್ಲಿಂದ.
ನೀವಿವಾಗ ನೋಡ್ತಿರೋದು ಫೇಸ್ ಆಫ್ Postojna cave ಅಂತಲೇ ಹೇಳ್ತಾರೆ ಇವಕ್ಕೆ. ಈ ವೈಟ್ ಕಲರ್ ಸ್ಟಾಲಾಗ್ಮೈಟ್ಗೆ ಬ್ರಿಲಿಯಂಟ್ ಅಂತ ಹೆಸರಿಟ್ಟಿದ್ದಾರೆ. ಹಾಗೆ ಇದ್ರ ಪಕ್ಕ ಇರೋದು ಬ್ರೌನ್ ಆರ್ನಮೆಂಟ್ ಪಿಲ್ಲರ್ ಅಂತೇಳಿ. ಇವೆರಡೂ face of the Postojna cave ಅಂತಲೇ ಹೇಳ್ತಾರೆ. ಯಾಕಂದರೆ ಎಲ್ಲ ಟಿಕೆಟ್ ಮೇಲೂ ಅಥವಾ ಈ Postojna ಕೇವ್ದ ಅಡ್ವರ್ಟೈಸ್ಮೆಂಟು ಎಲ್ಲದರಲ್ಲೂ ಇದರದ್ದೇ ಫೋಟೋಸ್ ಬರೋದು. ಇದನ್ನು ಇನ್ನೊಂದು ಥರನೂ ಈ ಎರಡು ಪರ್ಟಿಕ್ಯುಲರಾಗಿ ಜೊತೆಗಿರೋದು ಈ ಸ್ಲೊವೇನಿಯದ್ದು ರೇಸ್ನ, ಅಂದರೆ ಇಲ್ಲಿ ಜನನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಕನ್ಸಿಡರ್ ಮಾಡ್ತಾರೆ ಇಲ್ಲಿನ ಜನಗಳು. ಇಲ್ಲಿ ಡಿಸ್ಪ್ಲೇ ಅಲ್ಲಿ ನೋಡ್ತಿರೋದು ಈಗ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಏನು ರೀಪ್ರೊಡಕ್ಷನ್ ಆಗಿ babydragons ಹುಟ್ಟಿದ್ವು ಅಂತ ಹೇಳಿದ್ವಲ್ಲ, ಆ ಒಲ್ಮ್ಸ್ನ ಈ ಡಿಸ್ಪ್ಲೇಯಲ್ಲಿ ತೋರಿಸ್ತಾರೆ. ಈ ಲೈನಲ್ಲಿ ಎಂಡಲ್ಲೇ ಅವನ್ನ ಒಂದು ಅಕ್ವೇರಿಯಂ ಥರ ಮಾಡಿ ಅದರಲ್ಲಿ ಇಟ್ಟಿದ್ದಾರೆ. ಬಟ್ ಅಲ್ಲಿ ಯಾವುದೇ ಥರ ಫೋನ್ದು ಲೈಟ್ಸ್ ಆಗಲಿ ಏನೂ ಹಾಕಂಗಿಲ್ಲ. ಸೊ ಹಾಗಾಗಿ ಅಲ್ಲಿ ಒಂದು ಇನ್ಫ್ರಾರೆಡ್ ಕ್ಯಾಮ್ರಾ ಇಟ್ಟಿದ್ದಾರೆ, ಅಲ್ಲಿಂದ ಡಿಸ್ಪ್ಲೇನ ಇಲ್ಲಿ ಹಾಕಿರ್ತಾರೆ. ಅದನ್ನು ನೋಡ್ಕೊಂಡು ಮುಂದೆ ಬಂದರೆ ಇಲ್ಲಿರೋದು ಕನ್ಸರ್ಟ್ ಹಾಲ್ ಅಂತ. ಇದು ಯಾವುದೋ ಕನ್ಸರ್ಟ್ ಹಾಲ್ ಅಂದರೆ ಯಾರೋ ಮನುಷ್ಯರು ಮಾಡಿರೋದಲ್ಲ, ಈ ಗುಹೆಯಲ್ಲೇ ಫಾರ್ಮ್ ಆಗಿರೋದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು the world's only cave post office ಅಂತ. ಇದು ಕೂಡ ಇಡೀ ಜಗತ್ತಲ್ಲಿ ಎಲ್ಲೂ ಇಲ್ಲ, ಅದು Postojna ಕೇವಲ್ಲಿ ಮಾತ್ರ ಇರೋದು ಪೋಸ್ಟ್ ಆಫೀಸು. ಸೊ ಹಾಗಾಗಿ ಇದು ಒಂದು ವರ್ಲ್ಡ್ ರೆಕಾರ್ಡ್ ಈ ಕೇವ್ ಹೋಲ್ಡ್ ಮಾಡುತ್ತೆ. ಅದ್ರ ಪಕ್ಕನೇ ಒಂದು ಸಾವೆನಿಯರ್ ಶಾಪ್ ಕೂಡ ಇದೆ. ಸೊ ನೀವೇನಾದರೂ ತಗೊಳ್ಳೋದಿದ್ರೆ ಇಲ್ಲಿಂದ ತಗೊಂಡು ಹೋಗ್ಬೋದು. ತುಂಬಾ ಕಾಸ್ಟ್ಲಿ ಇದ್ವು. ಸೊ ನಾವೊಂದು ಚಿಕ್ಕದು ಏನೋ ಒಂದು ತೊಗೊಂಡು ಬಂದ್ವಿ ಮನೆಗೆ. ಆ ಪೋಸ್ಟ್ ಆಫೀಸ್ ಹಾಗೆ ಸೊವೆನಿಯರ್ ಶಾಪ್ ಆದ ತಕ್ಷಣನೇ ನಮ್ಮದು ಮತ್ತೆ ವಾಪಸ್ ಹೊರಗಡೆ ಬರೋ ಟ್ರೈನ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಹೇಗೆ ಬಂದಿದ್ವೋ ಅದೇ ಥರ ನಮ್ಮ ಇನ್ನೊಂದು ರಿಟರ್ನ್ ಟ್ರ್ಯಾಕ್ ಇದೆಯಲ್ಲ, ಅದರಲ್ಲಿ ನಾವು ವಾಪಸ್ಸು ಬರ್ತೀವಿ. ಸೊ ವಾಪಸ್ ಬಂದಮೇಲೆ ಎಂಡಲ್ಲಿ ಇಲ್ಲಿ ನಮ್ಮ ಟ್ರೈನ್ ಜರ್ನಿ ಎಂಡ್ ಆಗುತ್ತೆ. ಸೊ ಇಲ್ಲಿ ನಾವು ನೋಡ್ತಿದ್ದೀವಲ್ಲ, ಇದೇ ಪಿವ್ಕಾ ರಿವರ್. ಸೊ ಈ ನದಿನೇ ಇದನ್ನೆಲ್ಲ ಗುಹೆನ ಕೊರೆದ್ಬಿಟ್ಟು ಹರಿದು ಈ ಗುಹೆನೆಲ್ಲ ಫಾರ್ಮ್ ಮಾಡಿರೋದು. ನೋಡಿದ್ರಲ್ಲ, Postojna cave ಬಗ್ಗೆ ತುಂಬಾ ತಿಳ್ಕೊಳ್ಳೋದಿದೆ. ಆದರೆ ಇಷ್ಟು ಚಿಕ್ಕ ವಿಡಿಯೋದಲ್ಲಿ ನನಗೆ ಏನೇನು ಸಾಧ್ಯನೋ ಹೈಲೈಟ್ಸ್ ಪಾಯಿಂಟ್ಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ನ್ಯಾಚುರಲ್ ವಂಡರ್, ಇದೇ ಥರ ಒಂದು ಗುಹೆಗೆ ಒಂದು castle ನ ಕಟ್ಟಿದರೆ ಹೇಗಿರುತ್ತೆ ಅಂತೇಳಿ ಆ castle ಇದೆ ಒಂದು ಪ್ರೆಡ್ಯಾಮ castle ಅಂತ. ಅದನ್ನು ಕೂಡ ನಾವು ನೋಡೋಕ್ಕೆ ನೆಕ್ಸ್ಟು ಇದನ್ನು ಮುಗಿಸ್ಕೊಂಡೇ ಹೊರಟ್ವಿ. ಸೊ ಅದನ್ನು ನೀವು ನೋಡಬೇಕು ಅಂದರೆ ಪಾರ್ಟ್ ಟೂಗೆ ವೆಯ್ಟ್ ಮಾಡಿ. Thank you for watching. Bye bye.